ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳಿಂದ ವಿಚಾರಣೆ ಮುಂದುವರೆದಿದೆ. ವಿಚಾರಣೆಗೆ ಜಯಂತ ಟಿ, ಪ್ರದೀಪ್ ಗೌಡ ಹಾಜರಾಗಿರುವುದು. 9ನೇ ದಿನದ ವಿಚಾರಣೆಗೆ ಹಾಜರಾಗಿರುವುದು ಜಯಂತ ಟಿ, 8ನೇ ದಿನದ ವಿಚಾರಣೆಗೆ ಹಾಜರಾಗಿರುವುದು ಮಟ್ಟಣ್ಣನವರ್, 5ನೇ ದಿನದ ವಿಚಾರಣೆಗೆ ಹಾಜರಾಗಿರುವುದು ಪ್ರದೀಪ್ ಗೌಡ. ಇಲ್ಲಿ ಮಟ್ಟಣ್ಣನವರ್, ಪ್ರದೀಪ್ ಗೌಡ, ಜಯಂತ ಟಿ ಮೂವರು ಕೂಡ ವಿಚಾರಣೆಗೆ ಸತತವಾಗಿ ನಿರಂತರವಾಗಿ ಹಾಜರಾಗ್ತಾ ಇದ್ದಾರೆ. ತಿಳಿಸ್ಕೊಳ್ಳಿಕ್ಕೆ ಇದೀಗ ಆದಿತ್ಯ ಇದ್ದಾರೆ. ಆದಿತ್ಯ, ಇಲ್ಲಿ ಅರೆಸ್ಟ್ ಅನ್ನೋದು ಒಂದು ಭಾಗ, ಅದೊಂದು ವಿಚಾರ, ಬಟ್ ಅದು SITಯ ಅಂತಿಮ ನಿರ್ಧಾರ ಆಗುತ್ತೆ, ಅವರು ವಿವೇಚನೆಗೆ ಬಿಟ್ಟಂಥ ವಿಚಾರ. ಇಲ್ಲಿ ಯಾರನ್ನ ಅವರು ವಿಚಾರಣೆ ಮಾಡ್ತಾ ಇದ್ದಾರೋ ಅವನೇನೋ ಮುಚ್ಚಿಡ್ತಾ ಇದ್ದಾನೆ, ಅವನು ಊರು ಬಿಟ್ಬಿಡಬಹುದು, ಅವನು ತಲೆ ಮರೆಸ್ಕೊಳ್ಳಬಹುದು, ಅಥವಾ ಅವನು ಇನ್ಯಾವುದೋ ಎವಿಡೆನ್ಸ್ಗಳನ್ನು ತಿರುಚಬಹುದು, ಸೃಷ್ಟಿ ಮಾಡಬಹುದು. ಈ ಥರದ ಅನುಮಾನಗಳು ಬಂದು ಇವನನ್ನು ಅಥವಾ ಈ ಯಾರೋ ವ್ಯಕ್ತಿ ವಿಚಾರಣೆ ಮಾಡ್ತಾ ಇದ್ವಲ್ಲ ಆ ವ್ಯಕ್ತಿಯನ್ನು ನಮ್ಮ ವಶದಲ್ಲೇ ಇಟ್ಕೊಂಡು ವಿಚಾರಣೆ ಮಾಡಬೇಕು, ಇಲ್ಲದೇ ಇದ್ದರೆ ಪರಿಸ್ಥಿತಿ ಬಿಗಡಾಯಿಸುತ್ತೆ ಅಂತ ಬಂದಾಗ ಮಾತ್ರ ಅವರ ಕಾಲು ತೆಗೆದುಕೊಳ್ಳಬಹುದು. ಇದೀಗ ಇಲ್ಲಿ ಪ್ರದೀಪ್ ಗೌಡ, ಜಯಂತ್ ಮಟ್ಟಣ್ಣನವರ ವಿಚಾರಣೆ ನಡೀತಾನೇ ಇದೆ. ಡೈಲಿ ಡೈಲಿ ಸುಮಾರು ಎಷ್ಟು ಗಂಟೆಗಳ ಕಾಲದ ವಿಚಾರಣೆಗೆ ಪ್ರದೀಪ್, ಜಯಂತ್ ಮತ್ತು ಮಟ್ಟಣ್ಣನವರವರ ವಿಚಾರಣೆ ನಡೀತಾ ಇದೆ ಇಲ್ಲಿ?
ರಮಾಕಾಂತ್, ಹೌದು. ಯಾಕಂದ್ರೆ ಜಯಂತ್ ಟಿ ಅವರದು ಇವತ್ತು 9ನೇ ದಿನದ ವಿಚಾರಣೆ, ಗಿರೀಶ್ ಮಟ್ಟಣ್ಣವರ್ 8ನೇ ದಿನ ಮತ್ತು ಪ್ರದೀಪ್ ಗೌಡ 5ನೇ ದಿನ. ಬಟ್ ಮೊನ್ನೆ ಯೂಟ್ಯೂಬರ್ ಮನಾಫ್ ಏನಿದ್ರು ಅವ್ರದ್ದು 3 ದಿನಗಳ ವಿಚಾರಣೆ ನಡೀತಾ ಇತ್ತು. ಇದರರ್ಥ 3 ದಿನ ಅಂದ್ರೆ ಕಂಟಿನ್ಯೂಸ್ ಆಗಿ ಅವರು ಅವರ ವಿಚಾರಣೆಯನ್ನ ಮಾಡೋದಿಲ್ಲ. ರ್ಯಾಂಡಮ್ ಆಗಿ ಇವ್ರನ್ನ ವಿಚಾರಣೆ ಮಾಡೋ ಸಂದರ್ಭ ಇವ್ರು ಕೊಟ್ಟಂತ ಹೇಳಿಕೆ ಮತ್ತು ಅವ್ರ ಹಿಂದೆ ನೀಡಿರುವಂತ ಹೇಳಿಕೆಗೆ ಏನಾದರೂ ಡಿಫರೆನ್ಸಸ್ ಬಂದಂತ ಸಂದರ್ಭ, ಆ ಸಂದರ್ಭದಲ್ಲಿ ಮತ್ತೆ ಅವರ ತನಿಖೆ ಮುಂದುವರಿತಾ ಹೋಗುತ್ತೆ. ಅಲ್ಲಿ SITಗೆ ಹೊಸ ಲೀಡ್ ಸಿಗುತ್ತೆ, ಅದು ಬೇರೆ ಅತ್ತ ಹೋಗಿ ನಿಲ್ಲೋದು. ಅದು ಫಾರ್ ಎಕ್ಸಾಂಪಲ್ ವಿಠಲ್ ಗೌಡ ವಿಚಾರದಲ್ಲೂ ಕೂಡ ಇದೇ ತರ ಆಗಿತ್ತು. ಹಾಗಾಗಿ ದಿನದಲ್ಲಿ ಇಡೀ ದಿನ ಇವರ ವಿಚಾರಣೆಯನ್ನ ಮಾಡೋದಿಲ್ಲ. ಬಹುಕಾಲ ಇವರು ನಾರ್ಮಲ್ ಆಗಿ ಕೂತ್ಕೊಂಡಿರ್ತಾರೆ. ಅವಶ್ಯಕತೆ ಬಿದ್ದಂತ ಸಂದರ್ಭದಲ್ಲಿ ಮಾತ್ರ SIT ಅವರನ್ನು ಕರೀತಾರೆ. ಮನಾಫ್ ಕೂಡ ಮಾತನಾಡುವ ಸಂದರ್ಭ ಅದನ್ನೇ ಹೇಳಿದ್ರು. 2 ದಿನದ ವಿಚಾರಣೆ, 3 ದಿನದ ವಿಚಾರಣೆ, ಒಂದು ಒಟ್ಟು ನನ್ನನ್ನ ಒಂದು 2 ಗಂಟೆ ವಿಚಾರಣೆ ಮಾಡಿರಬಹುದು ಅನ್ನುವಂಥ ರೀತಿಯಲ್ಲಿ ಕೂಡ ಹೇಳಿಕೆಯನ್ನ ನೀಡಿದ್ರು. ಸೊ ನಿನ್ನೆಗೆ ವಿಠಲ್ ಗೌಡ ವಿಚಾರಣೆಯನ್ನ ಮಾಡಿದ್ದಾರೆ, ಆತನಿಂದ ಹೇಳಿಕೆಯನ್ನ ಪಡೆದುಕೊಂಡಿದ್ದಾರೆ. ಇದೊಂದು 161 ಸ್ಟೇಟ್ಮೆಂಟ್ ಅನ್ನ ಪಡೆದುಕೊಳ್ಳುವಂಥದ್ದು. ಸೊ ಜಯಂತ್ ಟಿ ಮತ್ತು ಗಿರೀಶ್ ಮಟ್ಟಣ್ಣನವರ ನಿರಂತರವಾಗಿ ವಿಚಾರಣೆ ನಡೀತಾ ಇದೆ. ನಿನ್ನೆಗೆ ವಿಠಲ್ ಗೌಡ ಮುಗ್ದ್ರು ಕೂಡ ಜಯಂತ್ ಟಿ ಮತ್ತು ಗಿರೀಶ್ ಮಟ್ಟಣ್ಣನವರದ್ದು ಮುಗ್ದಿಲ್ಲ. ಹಾಗಾಗಿ ಇವತ್ತು ಕೂಡ ಅದು ಮುಂದುವರಿತಾ ಇದೆ. ಸೊ SIT ಈಗ ಏನು ಬಂಗ್ಲಗುಡ್ಡದತ್ತ ಈ ಒಂದು ಪ್ರಕರಣ ಮತ್ತೆ ಹೋಗಿ ನಿಂತಿದೆ. ನೇತ್ರಾವತಿ ನದಿ ತೀರದ ಬಂಗ್ಲಗುಡ್ಡ, ಈ ಹಿಂದೆ ಈ ಬುರುಡೆ ಬಂದಿದ್ದು ಬೇರೆ ಬೇರೆ ಜಾಗದಿಂದ ಅನ್ನುವಂಥ ಅನಾಲಿಸಿಸ್ ಎಲ್ಲ ಇತ್ತು. ಆದ್ರೆ ಈಗ ಮತ್ತೆ ಹೋಗೋದು ಅಲ್ಲೇ ನಿಂತಿದೆ. ಮತ್ತು ವಿಠಲ್ ಗೌಡ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಒಂದು ಸ್ಫೋಟಕ ಮತ್ತು ಗೊಂದಲಕಾರಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಈಗ ಯಾವಾಗ ಈ ಹೋರಾಟಗಾರರು SITಯ ಒಂದು ವಿಚಾರಣೆಗೆ ಹಾಜರಾಗೋದಕ್ಕೆ ಶುರು ಮಾಡಿದ್ರು, ಆ ಬಳಿಕ ಅವರು ಕೊಡುವಂತ ಹೇಳಿಕೆಗಳು, ಕೊಡುವಂತ ಮಾಹಿತಿಗಳು ಬಹಳ ಬಹಳ ಕಮ್ಮಿಯಾಗಿದೆ, ಬಹಳ ಬಹಳ ದೊಡ್ಡ ಬದಲಾವಣೆಗಳಾಗಿದೆ. ಇಲ್ಲಿವರೆಗೂ ಅಂದ್ರೆ ನಾವು ಮಾತನಾಡೋದೇ ಇಲ್ಲ ಅನ್ನುವಂಥ ಹಂತಕ್ಕೂ ಕೂಡ ಅವರು ಬಂದು ನಿಂತಿದ್ದಾರೆ. ಯಾಕಂದ್ರೆ SITಯಿಂದ ಕೂಡ ಅವರಿಗೆ ಸ್ಪಷ್ಟವಾದ ನಿದರ್ಶನ ಇದೆ. ಆದ್ರೆ ಈ ನಡುವೆ ವಿಠಲ್ ಗೌಡ ನಿನ್ನೆಯಷ್ಟೇ ಅವರಿಗೆ ಒಂದು ರಿಲೀಫ್ ಸಿಕ್ಕಿದೆ. ಅವರ 2 ಮೊಬೈಲ್ಗಳ ಪೈಕಿ ಒಂದು ಮೊಬೈಲ್ ಅನ್ನು SIT ಅವರಿಗೆ ವಾಪಸ್ ಕೊಟ್ಟಿದ್ದು. ಈ ಸಂದರ್ಭದಲ್ಲಿ ಬಂದು ಒಂದು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಈ ಬೆನ್ನಲ್ಲೇ ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಆಕ್ಟಿವ್ ಆಗಿದ್ದಾರೆ. ಅವರು ಕೂಡ SITಗೆ ಬಂದು ಒಂದು ಹೊಸ ದೂರನ್ನ, ಅಂದ್ರೆ ಈ ಶವ ವಿಲೇವಾರಿ ಮಾಡುವಂಥ ವಿಚಾರದಲ್ಲಿ ಅಕ್ರಮಗಳನ್ನು ಎಸಗಲಾಗಿದೆ. ಏನು ಕಾನೂನಾತ್ಮಕ ಪ್ರಕ್ರಿಯೆಗಳನ್ನ ಪ್ರಮುಖವಾಗಿ ಅಳವಡಿಸಬೇಕು, ಅನುಸರಿಸಬೇಕು, ಅದು ಪ್ರಕಟಣೆಯಲ್ಲಿ ಇಡುವಂಥದ್ದಾಗಿರ್ಬೋದು, ದಫನ ಮಾಡುವಂಥ ವಿಚಾರಗಳಲ್ಲಿ ಬಹಳ ಅಕ್ರಮಗಳಾಗಿದೆ. ಇದು ಅಸಹಜ ಸಾವುಗಳಲ್ಲ, ನಮಗೆ ಕೊಲೆ ಆಗಿರುವಂಥ ಶಂಕೆಗಳು ಇಲ್ಲಿ ಕಂಡು ಬರ್ತಾ ಇದೆ ಅಂತ ಹೇಳಿ 2006ರಿಂದ ಹಿಡಿದು 2010ರವರೆಗೂ ನೇತ್ರಾವತಿ ನದಿ ತೀರದಲ್ಲಿರುವಂತಹ ಗಾಯತ್ರಿ, ವೈಶಾಲಿ, ಈ ಶರಾವತಿ ಲಾಡ್ಜ್ಗಳು ಏನಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಾದಂಥ ಅಸಹಜ ಸಾವುಗಳ ಪ್ರಕರಣ ಏನಿದೆ ಇದನ್ನ ತನಿಖೆ ಮಾಡಬೇಕು ಅಂತ SITಗೆ ಮನವಿ ಮಾಡಿದ್ದಾರೆ. ಒಂದು ಲಾಡ್ಜ್ನಲ್ಲಿ ಶವಗಳು ಪತ್ತೆಯಾಗುತ್ತೆ ಅಂತ ಹೇಳಿದ ಸಂದರ್ಭ ಅಪರಿಚಿತ ಯಾವ ತರ ಆಗುತ್ತೆ, ಇಲ್ಲಿ ನಮಗೆ ಕೊಲೆಯಾಗಿರುವಂತಹ ಶಂಕೆಗಳು ಕೂಡ ಇದೆ ಅನ್ನುವಂಥ ರೀತಿಯಲ್ಲೂ ಕೂಡ ಮತ್ತೆ ಬಂದು ದೂರು ನೀಡಿದ್ದಾರೆ. ಅದರದ್ದು ಹೊಸ ವಿಚಾರ ಅಲ್ಲ, ಹೊಸ ಚರ್ಚೆ ಅಲ್ಲ. ಈ ಹಿಂದೆ ಜಯಂತ್ ಟಿ ಅವರು ಕೂಡ ಇದೇ ರೀತಿ ಬಂದು ದೂರು ನೀಡಿದ್ರು. ಆ ಬಳಿಕ ಗಿರೀಶ್ ಮಟ್ಟಣ್ಣನವರಿಗೆ ವಿಚಾರಣೆಗೆ ಹಾಜರಾಗುವ ಕೆಲವೇ ದಿನ ಮುನ್ನ ಅವರು ಕೂಡ ಬಂದು ಇಲ್ಲಿ ದೂರನ್ನ ನೀಡಿ ಮಾಧ್ಯಮಗಳಿಗೆ ತೋರಿಸುವಂತ ಸಂದರ್ಭದಲ್ಲೂ ಕೂಡ ನೂರಾರು ಪ್ರಕರಣಗಳು ಇದೆ, ಅನೇಕ ಮಿಸ್ಸಿಂಗ್ ಪ್ರಕರಣಗಳು ಇದೆ, ಇದಕ್ಕೆ ತಾಳೆ ಆಗುತ್ತೆ ಅನ್ನುವಂಥ ರೀತಿಯಲ್ಲೂ ಕೂಡ ಗಂಭೀರವಾದ ಆರೋಪಗಳನ್ನ ಮಾಡಿದ್ದಾರೆ. SIT ಕೂಡ ಇದನ್ನ ಗಂಭೀರವಾಗಿ ಪರಿಗಣಿಸಿದ ರೀತಿಯಲ್ಲಿ ಇದೆ ರಮಾಕಾಂತ್. ಯಾಕಂದ್ರೆ ಒಂದು ಆಯಾಮದಲ್ಲಿ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆಗಳು ಆಗ್ತಾ ಇದ್ದಾರೆ, ಇನ್ನೊಂದು ಕಡೆಯಲ್ಲಿ ಗ್ರಾಮ ಪಂಚಾಯತ್ನ ದಾಖಲೆಗಳನ್ನ ಕೂಡ SIT ನಿರಂತರವಾಗಿ ಕೆದಕ್ತಾ ಇದೆ. SIT form ಆದ ಕೂಡಲೇ ಸೂಚನೆಯನ್ನ ನೀಡಲಾಗಿತ್ತು, ಪೋಸ್ಟ್ ಮಾರ್ಟಮ್ ಆಗಿರ್ಬೋದು, UDR ದಾಖಲೆಗಳು, ಅಸಹಜ ಸಾವಿನ ಪ್ರಕರಣಗಳ ಸಂಪೂರ್ಣ ಡೀಟೇಲ್ಸ್ ಅನ್ನ ನೀಡಬೇಕು ಅನ್ನೋದು. ಆದರೆ ಇದು ಈವರೆಗೂ ಕೂಡ ಮುಗ್ದಿಲ್ಲ. ಈಗಲೂ ಕೂಡ ನಿರಂತರವಾಗಿ ಧರ್ಮಸ್ಥಳ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂತಹ ಮಾಜಿ PDOಗಳು, ಮಾಜಿ ಕಾರ್ಯದರ್ಶಿಗಳು, ಅಲ್ಲಿ ಶವ ವಿಲೇವಾರಿಯಲ್ಲಿ ಮುತುವರ್ಜಿಯನ್ನು ವಹಿಸಿಕೊಂಡಿದ್ದಂತಹ ಸಿಬ್ಬಂದಿಗಳು ಯಾರೆಲ್ಲ ಇದ್ದಾರೋ ಅವರನ್ನ ಪದೇ ಪದೇ ವಿಚಾರಣೆಗೆ ಕರೆಯುವಂತದ್ದು ಕೂಡ ನಡೀತಾ ಇದೆ. ಹಾಗಾಗಿ SIT ಇವರ ಆರೋಪಗಳನ್ನ ಬಹಳ ಗಂಭೀರವಾಗಿಯೂ ಕೂಡ ಪರಿಗಣಿಸಿದ ರೀತಿಯಲ್ಲಿ ಇದೆ. ಗಿರೀಶ್ ಮಟ್ಟಣ್ಣವರು ಕೊಟ್ಟಂತಹ ಒಂದು ದೂರು ಅಥವಾ ಅವರು ಕೊಟ್ಟಂತಹ ದಾಖಲೆಗಳನ್ನ ಕೂಡ ಪರಿಗಣಿಸಿ ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ. ಈ ನಡುವೆ ಮಹೇಶ್ ತಿಮರೋಡಿ ಅವರು ಒಂದು ಹೊಸ 4 ಪ್ರಕರಣದ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಈ ಪ್ರಕರಣದ ಬಗ್ಗೆ ಕೂಡ SIT ತನಿಖೆಯನ್ನು ನಡೆಸುವಂತ ಸಾಧ್ಯತೆಗಳು ಇದೆ ರಮಾಕಾಂತ್.
Okay, thank you Aditya.